Kannada ಈಸಿನೋ English ಈಸಿನೋ?
ಎರಡು.
Kannada easy.
ಹ್ಞೂ ಆಂಟಿ, ಕನ್ನಡ.
English ಕಷ್ಟ. ಯಾಕ?
ಏನು ಕಷ್ಟನೇ ಇಲ್ಲ ಅಂತ.
ನೀ English ಮೀಡಿಯಮ್ ಅದಿ, ನಿಂದು ಪ್ರಾಬ್ಲಮ್ ಇಲ್ಲ. ಅವ್ರು ಕನ್ನಡ ಸ್ಕೂಲಿಗೆ ಹೋಗ್ತಾರ, ಕನ್ನಡ ಮೀಡಿಯಮು, ಅವ್ರಿಗೆ English ಪ್ರಾಬ್ಲಮ್ಮು ಅಂತ ಹೇಳ್ತಾ ಇದಾರೆ ಅವ್ರು.
Kannada ಮೀಡಿಯಂ, English ಮೀಡಿಯಂ ಎರಡು ಒಂದೇ ತರ ಇದೆ.
ಖುಷಿ, English ಕಷ್ಟ. ಅಂಕಿತ?
ಕಷ್ಟ.
English ಕಷ್ಟ. ನಯನ? ಎರಡು easy. Very good. Sony? English ಕಷ್ಟನಾ ಈಸಿನ? ಈಗ ಕನ್ನಡ ಕಷ್ಟ, English ಕಷ್ಟ ಅಂತ ಹೇಳಿದ್ರಿಲ್ಲ, ಅದಕ್ಕೆ ವ್ಯತ್ಯಾಸ ನೋಡೋಣ. ಸೋನಿ, ಖುಷಿ, ನೀನು ABCD ಬರೀ. ನೀನು ಅ ಆ ಇ ಬರೀ. ನೀ ಕ ಖ ಒತ್ತು ಒತ್ತಕ್ಷರಗಳು ಬರಿ. ಅ ಆ ಇ ಬರೀ, ಸ್ವರಗಳು.
ಕಟ್ಟುಲ್ಲ.
ನಮಸ್ಕಾರ ದೊಡ್ಡವರಿಗೆ.
ಬರದಲ್ಲ? ಈಗ ಅವು ಅಲ್ಫಾಬೆಟ್ಸ್ ಎಷ್ಟು ಅದಾವು? ಕೌಂಟ್ ಮಾಡಿ ನೋಡೋಣ, ಎಷ್ಟು ಅದಾವು?
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26.
26. ಬರೀ ಅಲ್ಲಿ ಕೆಳಗೆ 26 ಅಂತೇಳಿ. ಒಂದು ನಿಮಿಷ. ಆಯ್ತಲ್ಲ? ಎಷ್ಟು ಅದಾವ ಕೌಂಟ್ ಮಾಡು.
1, 2, 3, 4, 5, 6, 7, 8, 9, 10, 11, 12, 13, 14, 59.
ಎಷ್ಟು ಅದಾವು?
49.
ಹಾಂ, ಅಲ್ಲಿ ಬರೀ ಕೆಳಗೆ 49 ಅಂತ. ಎಷ್ಟಿದಾವ ಸೋನಿ ಒತ್ತಕ್ಷರಗಳು?
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34.
34 ಅದಾವ. ಅಲ್ಲಿ ಕೆಳಗೆ ಬರೀ ನಂಬರ್ 34 ಅಂತೇಳಿ. ಹೌದಾ? ಇವಾಗ ವಿದ್ಯಾ, ಇದ್ರೊಳಗೆ ಎಷ್ಟು ಎರಡಕ್ಷರ ಪದಗಳು ಬರೆಯೋಕ್ಕಾಗತ್ತೆ ಅಲ್ಲಿ ಕೆಳಗೆ ಬರಿ. ಎರಡಕ್ಷರ ಪದ ಅರ, ಮರ, ಸರ. ಖುಷಿ, ನೀ ಇದ್ರೊಳಗೆ ಎಷ್ಟು ಟೂ ಲೆಟರ್ ವರ್ಡ್ ಬರೆಯೋಕ್ಕಾಗತ್ತೆ ಅಷ್ಟು ನೀನು ಬರಿ. ಸೊ ನೀನು ಒನ್ ಲೈನು ಕಾಗುಣಿತ ಬರಿ ಇವಾಗ.
English easy.
ಸೋನಿ, ಕಾಗುಣಿತ ಎಷ್ಟದಾವ ಎಣ್ಣಸವು?
1, 2, 3, 4, 5, 6, 7, 8, 9, 10, 11, 12, 13, 14, 15.
15 ಬರಿ ಅಲ್ಲಿ ನಂಬರ್ಸ್. ಹೌದಾ? ವಿದ್ಯಾ, ನೀ ಎಷ್ಟು ಟೂ ಲೆಟರ್ ವರ್ಡ್ ಬರ್ತೀನಿ ನೋಡು.
1, 2, 3, 4, 5, 6, 7, 8, 9, 10, 11, 12, 13, 14.
14 ಬರ್ದ್ಯಾ? ಇನ್ನೂ ಬರಿಬೋದು. 14 ಅಂತ ನಂಬರ್ ಬರಿ. ನೀನು ಎಷ್ಟು ಬರ್ದಿ ನೋಡಪ್ಪ.
1, 2, 3, 4, 5, 6, 7, 8, 9, 10, 11, 12, 13, 14, 15.
ಇಷ್ಟೇ ಅದಾವ ಟೂ ಲೆಟರ್ ವರ್ಡ್, ಹೌದಿಲ್ಲ? ಇಷ್ಟು ಬಿಟ್ಟು ನಿಂದ್ರಾಗಿಲ್ಲ. ಈಗ ನೋಡ್ರಿ, ಅದು 49. ವರ್ಣಮಾಲೆಗಳು 49, ಒತ್ತಕ್ಷರಗಳು 34. 49 plus 34 ಎಷ್ಟು?
83.
83. 83 plus 15?
98.
98. ಇವು ಇನ್ನೂ ನೀವು ಬರೆದ್ರು ಬರಬೇಕಾಗಿರೋ ಪದಗಳು ಇನ್ನೂ ಅದಾವ, ಹೌದಿಲ್ಲ? ಎಷ್ಟು? 98, ಹೌದಾ? ಈ ನಿಂದು ಆಲ್ಫಾಬೆಟ್ಸ್ ಎಷ್ಟು? 26. ಟೂ ಲೆಟರ್ ವರ್ಡ್ ಎಷ್ಟು? 15. 15, 26 ಎಷ್ಟು?
41.
41. ನೋಡಿ, ಯಾರು ಜಾಸ್ತಿ ಆದರೂ? kannada ಅಕ್ಷರಗಳು ಜಾಸ್ತಿ ಅದಾವ, English ಅಕ್ಷರಗಳು ಜಾಸ್ತಿ ಅದ?
kannada.
kannada ಅಕ್ಷರ ಜಾಸ್ತಿ ಆಯ್ತಿಲ್ಲ? ಮತ್ತು kannada ಟಫ್ ಆಗ್ಬೇಕಿಲ್ಲ ಇಂಗ್ಲೀಷ್ಗಿಂತ, ಹೌದಿಲ್ಲ? ಈಗ 26 ಆಲ್ಫಾಬೆಟ್ಸ್ ಕಲಿತ್ರೆ ಏನಾಯಿತು? English ಓದಕ್ಕೆ ಬಂತು. ಈ ಕನ್ನಡದೊಳಗೆ ವರ್ಣಮಾಲೆ ಕಲಿಬೇಕು, ಒತ್ತಕ್ಷರ ಕಲಿಬೇಕು, ಕಾಗುಣಿತ ಕಲಿಬೇಕು, ನೆಕ್ಸ್ಟ್ ಪದಗಳು, ಹೌದಿಲ್ಲ? ಅದು ಒತ್ತಕ್ಷರ ಕೊಡಬೇಕು, ದೀರ್ಘ ಕೊಡಬೇಕು, ಕೊಂಬು ಕೊಡಬೇಕು, ಎಲ್ಲನೂ ಇಂಪಾರ್ಟೆಂಟ್ ಕನ್ನಡದಾಗ. ಮತ್ತು kannada ಟಫ್ ಆಗ್ಬೇಕಿಲ್ಲ, English ಯಾಕೆ ಟಫ್ ಆಗುತ್ತದು?
ಅಂದ್ರೆ ನಮ್ಗೆ kannada tough.
kannada tough. ಈಗ kannada ಟಫ್ ಐತನ ಅದು? ಇಷ್ಟೊತ್ತನ kannada ಈಸಿ ಇರೋದು.
ಬರೆಯೋಕ್ಕೆ ಆಗಲ್ಲ.
ಹಾಂ.
ನನಗಂತೂ English ಅಂತೂ ಟಫ್ ಟಫ್.
ಹೌದಿಲ್ಲ? ಮತ್ತು English ಯಾಕೆ ಟಫ್ ಐತೆ ಹೇಳು? ಬರೀ 26 ಅಕ್ಷರಗಳದಾವ, ಹೌದಿಲ್ಲ? ಇದು ಎಷ್ಟು? 49. ಬರೇ ವರ್ಣಮಾಲೆಗಳ 49 ಅದಾವ ನಿಂದು.
kannada English ಭಾರಿ ಟಫ್ ಅಂತ ಹೇಳಕ್ ಕುಂತಿದೆ ಯಾರೋ.
ಹೌದಿಲ್ಲ?
ಈಸಿ ಅಂತ ಈಸಿ.
kannada ವರ್ಣಮಾಲೆಗಳೆಷ್ಟು? 49.
ಸ್ವರಗಳ 13.
ಇಂಗ್ಲೀಷಲ್ಲಿ ಆಲ್ಫಾಬೆಟ್ಸ್ ಎಷ್ಟು?
26.
26. 26 ಜಾಸ್ತಿನಾ, 49 ಜಾಸ್ತಿನಾ?
49.
49. ಈ 26 ಆಲ್ಫಾಬೆಟ್ಸ್ ನೀವು ಕಲಿತ್ರಿ ಅಂದ್ರೆ ಟೂ ಲೆಟ್ರ್ ವರ್ಡ್ ಡೈರೆಕ್ಟಾಗಿ ಬರೀತೀರಿ, ಹೌದಿಲ್ಲ? ಇದು ವರ್ಣಮಾಲೆಗಳು ಕಲಿತ್ರಿ ಅಂದ್ರೆ ನೆಕ್ಸ್ಟ್ ನಿಮಗೇನು ಕಲಿಸ್ತೀವಿ ನಾವು? ಒತ್ತಕ್ಷರ ಕಲಿಸ್ತೀವಿ.
ಹೌದಿಲ್ಲ? ಒತ್ತಕ್ಷರ ಬಂತು ಅಂದ್ರೆ ನೆಕ್ಸ್ಟ್ ಕಾಗುಣಿತ. ಕಾಗುಣಿತ ಬಂದಾಗ ನಿಮಗೆ kannada ಓದಕ್ಕೆ ಬರುತ್ತೆ, ಹೌದಿಲ್ಲ? ಲೆಸನ್ ಓದಬೇಕು ಅಂದ್ರೆ ನಿಮಗೆ ದೀರ್ಘ, ಒತ್ತು, ಕೊಂಬು ಎಲ್ಲ ಗೊತ್ತಾಗಬೇಕಲ್ಲ. ನೋಡಿ, ಇಂಗ್ಲೀಷಲ್ಲಿ ಏನಾದರೂ ಐತಾ ಅದು?
ಆರಾಮ್ ಈಸಿ ಅದು.
ಇಲ್ಲ ಇಲ್ಲ, ಮತ್ತು ಆರಾಮ್ಸೆ English ಈಸಿ ಆಗ್ಬೇಕಿತ್ತಿಲ್ಲ ಎಲ್ರಿಗೂ. ಯಾಕ? ಯಾಕಂದ್ರೆ ನಮ್ಮದು ಮಾತೃಭಾಷೆ kannada ಐತಿಲ್ಲ, ಹಾಗಾಗಿ ನಮಗೆ kannada easy ಆಗುತ್ತೆ ಬೇಗ. ಆದ್ರೆ ಕರೆ ಅಂದ್ರೆ kannada ಮತ್ತು English ಎರಡು ಕಂಪೇರ್ ಮಾಡಿದಾಗ English subject easy. ನೀ ಇಂಗ್ಲೀಷ್ನಾಗ ಏನಾದರೂ ಓದ್ಕೊಂಡು ಹೋಗ್ಬೋದು, ಕನ್ನಡದಾಗ ಹಂಗೆ ಬರಲ್ಲ. ನೀ ಕೋಗಿಲೆ ಅಂತ ಬರಿಬೇಕು ಅಂದ್ರೆ ಅಲ್ಲಿ ದೀರ್ಘ ಕೊಡಲೇಬೇಕು, ಇಲ್ಲಿ ಕೊಗಿಲೆ ಆಗ್ಬಿಡ್ತೈತೆ ಅದು. ಹೌದಾ? ಅರ್ಥ ಐತಿಲ್ಲ? ಯಾವ್ದು ಈಸಿ ಇವಾಗ? English. ಹಾಂ, English ಬರೆಯಕ್ಕೆ ಬರುತ್ತಾ, ಓದಕ್ಕೆ ಬರುತ್ತಾ?
ಮೀನಿಂಗ್.
ಅದೇ ಮೀನಿಂಗ್ಸ್ ಗೊತ್ತಾಗಲ್ಲ. ಅದಕ್ಕೆ ಏನು ಹೇಳಿದ್ದು, ನಮ್ಮ ಮಾತೃಭಾಷೆ kannada. ಅವಾಗ ನಮಗೆ ಏನಾಗ್ಬಿಡುತ್ತೆ, ಅಮ್ಮ ಅಂದ ತಕ್ಷಣ ಅದಕ್ಕೆ ಇನ್ನೊಂದು ಸಮನಾದ ಪದ ನಾವು ತೊಗೊಂಡ್ಬಿಡ್ತೀವಿ, ತಾಯಿ ಅಂತೇಳಿ. ಈಗ ಅದೇ ಇಂಗ್ಲೀಷ್ನಾಗ ಏನಾಗುತ್ತೆ, ಮದರ್. ಮದರ್ಗೆ ಇನ್ನೊಂದು ಪದ ಹುಡುಕ್ಬೇಕು ಅಂದ್ರೆ ಅದು ನಮಗೆ ಪದಗಳ ಅರ್ಥ ಗೊತ್ತಿರ್ಬೇಕಲ್ಲ, ಹಾಗಾಗಿ English ಟಫ್ ಆಗುತ್ತೆ ಅಷ್ಟೇ. ಆದ್ರೆ kannada ನೋಡಕತ್ರ English ಈಸಿ. ನಮ್ಮ ಕನ್ನಡದೊಳಗೆ ಎಲ್ಲನೂ ಬರಿಬೇಕು, ಒತ್ತಕ್ಷರ ಬರಿಬೇಕು, ದೀರ್ಘಾಕ್ಷರ ಬರಿಬೇಕು. ಮೇಲೆ ಒಂದು ಕೊಂಬು ಕೊಟ್ಟಿಲ್ಲ ಅಂದ್ರೂ ಒಂದು ಪದ ಹಾಳು ಮಾಡ್ದಂಗೆ ನಾವು, ಹೌದಿಲ್ಲ? ಮೇಲೆ ಕೊಂಬು ಕೊಟ್ವಿ ಅಂದ್ರೆ ಕೋ ಆಗುತ್ತೆ, ಕೊಂಬು ಕೊಡಲಿಲ್ಲ ಅಂದ್ರೆ ಕೂ ಆಗುತ್ತೆ. ನೋಡಿ ಎಷ್ಟು ಡಿಫಿಕಲ್ಟು. ಕೋಗು ಕೂಗು ಏನು, ಮೇಲೆ ಒಂದು ಗಂಟು ಮಾತ್ರ. ಗೊತ್ತಾಯ್ತಾ? ಇನ್ಮೇಲೆ ಯಾವ ಟಫ್ ಐತಂದ್ರೆ ಏನು ಹೇಳ್ಬೇಕು? kannada tough, English tough ಅಂದ್ರೆ ಯಾವ್ದು ಹೇಳಬೇಕು?
ಎರಡು ಈಸಿ.
ಎರಡು ಈಸಿ, ಅದು ವೆರಿ ಗುಡ್ ಅದು.
ಮ್ಯಾಮ್, ನಂಗೆ ಓದಕ್ ಬರುತ್ತೆ, ಅದನ್ನ ಕ್ಲೀನಾಗಿ ಅರ್ಥ ಮಾಡಕ್.
ಹಾಂ, ಅದೇ ಜಾಸ್ತಿ ಪದ ಶಬ್ದ ಸಂಗ್ರಹಣೆ ಇರದೇ ಇರೋದಕ್ಕೆ ಏನಾಗುತ್ತೆ, ಟಫ್ ಅನ್ನಂಗೆ ಅನ್ಸುತ್ತೆ. ನೀವು ಡೈಲಿ ಏನು ಮಾಡಬೇಕು, ಒಂದು 10 ಆದರೂ English ಪದಗಳನ್ನು kannada ಟು English ಕಂಠಪಾಠ ಮಾಡಬೇಕು. ಬೈಹಾರ್ಟ್ ಮಾಡ್ಕೊಂಡ್ರಿ ಅಂದ್ರೆ ಅವಾಗ ನಿಮಗೆ ಏನಾಗುತ್ತೆ, English ಅಷ್ಟೇ ಈಸಿ ಆಗುತ್ತೆ. ಗೊತ್ತಾಯ್ತಿಲ್ಲ?
ಆಂಟಿ, ನೀವು ಕನ್ನಡದಲ್ಲಿ ಲೆಟರ್ ಬರ್ಕೊಡಿ.
ಹಾಂ.
ನಾನು ಅದು ಟ್ರಾನ್ಸ್ಲೇಟ್ ಮಾಡ್ತೀನಿ.
ಇಂಗ್ಲೀಷಲ್ಲಿ. ಹಾಂ, ಏನು ವಾಕ್ಯಗಳನ್ನೇ ಮಾಡ್ತೀನಿ. ಕನ್ನಡದಲ್ಲಿ ನಾನು ವಾಕ್ಯ ಬರಿತೀನಿ, ನೀವು ಅದನ್ನು ಇಂಗ್ಲೀಷ್ನೊಳಗೆ ಬರೆಯಕತ್ತೀರಿ. ಈಗ ನಿಮ್ಗೆ ಗೌರ್ಮೆಂಟ್ ಸ್ಕೂಲ್ನಾಗ ಕಲಿತೀರಿ. ಗೌರ್ಮೆಂಟ್ ಸ್ಕೂಲ್ನಾಗ ಏನಾಗುತ್ತೆ, kannada ಜಾಸ್ತಿ ಹೇಳ್ತಾರೆ. ಅವಾಗ ನಿಮಗೆ kannada ಈಸಿ ಅನ್ನಂಗೆ ಅನ್ಸುತ್ತೆ. ಅದೇ English ಮೀಡಿಯಮ್ ಸ್ಕೂಲ್ನವ್ರಿಗೆ ನೋಡು, kannada ಭಾಳ ಟಫ್ ಇರುತ್ತೆ. ಅವ್ರು ಎಲ್ಲಿ ದೀರ್ಘ ಕೊಡಬೇಕು, ಎಲ್ಲಿ ಕೊಂಬು ಕೊಡಬೇಕು ಅನ್ನೋದೇ ಗೊತ್ತಿರಲ್ಲ ಅವ್ರಿಗೆ. ಹಾಂ, ಇವು kannada ಕರೆ ಅಂದ್ರೆ kannada ಯಾರು ಬರುತ್ತೆ ಅವರೇ ಜಾಣರು, English ಬಂದವರಲ್ಲ.
kannada full ಬರ್ತಪ್ಪ.
ಅದೇ ಏನು ಹೇಳ್ತೀನಿ ಈಗ, English ಆರಾಮ್ಸೆ ಆರಾಮ್ಸೆ ಈಸಿಯಾಗಿ ಬರಿಬೋದು. kannada ನೀ ಅದೇ ಏನು ಒಂದು ಕೊಂಬು ಕೊಟ್ಟಿಲ್ಲ ಅಂದ್ರೂ ಆ ಪದ ಅರ್ಥ ಕೆಡತ್ತ, ಗೊತ್ತಾಯ್ತಾ? ಈ ಇಂಗ್ಲೀಷಲ್ಲಿ ಸೈಲೆನ್ಸ್ ವರ್ಡ್ ಅದಾವು, ಕನ್ನಡದೊಳಗೆ ಸೈಲೆನ್ಸ್ ವರ್ಡ್ ಇಲ್ಲ. ನೀನು ಏನು ಬರಿಬೇಕು ಅದನ್ನ ಕಂಪಲ್ಸರಿಯಾಗಿ ಬರೀಲೇಬೇಕು ಆ ಪದ.